ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂತಹ ಸುಸ್ವಾಗತ. ಇಲ್ಲಿ ಒಂದು ಪ್ರಮುಖ ಮಾಹಿತಿ ಟಿ ಟಿಗೆ ಸಂಬಂಧಪಟ್ಟಂಗೆ. ಸೊ ಈಗಾಗಲೇ ನೀವು ನೋಡ್ತಿರ್ಬೋದು ಏನಂದ್ರ ಟಿ ಟಿ ಬಿ ಎಡ್ ಆದವ್ರಿಗೆ ಏನಪ್ಪಾ ಅಂದ್ರ ಟಿ ಟಿ ಪೇಪರ್ ಫಸ್ಟ್ ಏನಪ್ಪಾ ಅಂದ್ರ ಬರೀಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದನ್ನ ನಮ್ಮ ಶಿಕ್ಷಣ ಇಲಾಖೆ ಅಂತ ಹೇಳಿರುವಂತದ್ದು ನೋಡ್ತೀರಿ. ಕೇಂದ್ರೀಕೃತ ದಾಖಲಾತಿ ಘಟಕ ಆಯುಕ್ತ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಅಂತಕ್ಕಂಥದ್ದು ನಿನ್ನೆ ಅಂದ್ರೆ ಮೂವತ್ತನೇ ತಾರೀಕಿಗೆ ಏನಪ್ಪಾ ಅಂದ್ರೆ ಒಂದು ಆ ಅಧಿಸೂಚನೆ ಹೊರಡಿಸಿದೆ, ತಿದ್ದುಪಡಿ ಅಧಿಸೂಚನೆ ಇದು. ಈಗಾಗಲೇ ಏನಂತಂದ್ರ ನೋಟಿಫಿಕೇಶನ್ ಅನೌನ್ಸ್ ಮಾಡ್ಬಿಡ್ತಾರ. ಆ ನೋಟಿಫಿಕೇಶನ್ ಒಳಗೆ ಏನ್ ಮಾಡಿದ್ರು ಅಂತಂದ್ರ ಈಗಾಗಲೇ ಒಂದು ಎರಡು ಅಥವಾ ಮೂರು ಬಾರಿ ಏನಂದ್ರ ಬಿ ಎಡ್ ನವ್ರಿಗೂ ಟಿ ಟಿ ಪೇಪರ್ ಫಸ್ಟ್ ಬರೀಲಿಕ್ಕೆ ಅವಕಾಶ ಕೊಟ್ಟಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಏನಪ್ಪಾ ಅಂದ್ರ ಏನ್ ಮಾಡ್ತು, ಸ್ಪಷ್ಟ ಅಧಿಸೂಚನೆಯನ್ನ ಕೊಡ್ತು. ಏನು ಅಂತಂದ್ರ ಬಿ ಎಡ್ ಅರ್ಹತೆಯನ್ನ ಹೊಂದಿರುವಂತವ್ರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗ್ಲಿಕ್ಕೆ ಅರ್ಹತೆಯನ್ನು ಹೊಂದಿರಂಗಿಲ್ಲ. ಸೊ ಬಿ ಎಡ್ ಆದವರು ಕೇವಲ ಏನಪ್ಪಾ ಅಂದ್ರ ಅವರು ಹೈಸ್ಕೂಲ್ಗೆ ಮಾತ್ರ ಏನಪ್ಪಾ ಅಂದ್ರ ಟೀಚ್ ಮಾಡ್ಲಿಕ್ಕೆ ಅರ್ಹತೆ ಇರ್ತತಿ ಹೊರತು ಯಾರು ಡಿ ಎಡ್ ಮಾಡಿರ್ತೀರಿ ಅವ್ರು ಮಾತ್ರ ಪ್ರೈಮರಿ ಶಿಕ್ಷಕರಾಗಲು ಅರ್ಹತೆ ಹೊಂದಿರ್ತಾರ. ಹಂಗಾಗಿ ಬಿ ಎಡ್ ದವರಿಗೆ ಪ್ರೈಮರಿಗೆ ಅವಕಾಶ ಇಲ್ಲ ಅಂತಾನೆ ಹೇಳಿತ್ತು. ಸೊ ಆ ಹಿನ್ನೆಲೆ ಒಳಗ ಏನ್ ಮಾಡಿದ್ರು, ಅಪ್ಲಿಕೇಶನ್ ಹಾಕೋದನ್ನ ಸ್ವಲ್ಪ ಸ್ಟಾಪ್ ಮಾಡಿದ್ರು. ಅದ್ರ ಬಗ್ಗೆ ನಾವು ನೆಕ್ಸ್ಟ್ ಮುಂದಿನ ಹಂತಗಳಲ್ಲಿ ತಿಳಿಸ್ತೀವಿ ಅಂತ ಹೇಳಿದ್ರು. ಸೊ ನಿನ್ನೆ ದಿವಸ ಅಧಿಕೃತವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಏನು ಅಂತಂದ್ರ ಇಲ್ಲಿ ಗಮನಿಸ್ಕೊಂತೀರಿ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಸಂಬಂಧ ದಿನಾಂಕ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊರಡಿಸಲಾದ ಅಧಿಸೂಚನೆಯ ಪುಟ ಸಂಖ್ಯೆ ಆರರಲ್ಲಿ ಖಂಡಿಕೆಯ ಕ್ರಮ ಸಂಖ್ಯೆ ಏಳು ಪಾಯಿಂಟ್ ಎರಡು ಅಂದ್ರೆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾರ. ಒಂದರಿಂದ ಐದನೇ ತರಗತಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆಯಲ್ಲಿನ ಕೊನೆಯ ಉಪಖಂಡಿಕೆಯಾದ ಅಥವಾ ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿಇಡಿ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದ ಅಭ್ಯಾಸ ಮಾಡುತ್ತಿರುವಂತಹ ಅಭ್ಯರ್ಥಿಗಳು ಎಂದಿರುವುದನ್ನು ಹಿಂಪಡೆಯಲಾಗಿದೆ. ನಾವೇನ್ ಮಾಡ್ತಾ ಇದ್ದೇವೆ, ಬಿ ಎಡ್ ಅರ್ಹತೆ ಹೊಂದಿರುವಂತವರು ಕೂಡ ಪತ್ರಿಕೆ ಒಂದು ಏನದಲ್ಲ ಅದನ್ನ ಹಾಕ್ಲಿಕ್ಕೆ ಅವಕಾಶ ಐತಿ ಅಂತ ಹೇಳಿರುವಂತ ನಾವು ವಾಪಸ್ ತೆಗೆದುಕೊಳ್ತಾ ಇದ್ದೇವೆ. ಅಂದ್ರೆ ಬಿ ಎಡ್ ಮಾಡಿದಂಥವ್ರು ಟಿ ಟಿ ಪೇಪರ್ ಫಸ್ಟ್ ಬರೀಲಿಕ್ಕೆ ಅವಕಾಶ ಇಲ್ಲ. ಸೊ ಹಾಗಾರ ಯಾರು ಆ ಹಾಕಬಹುದು? ಡಿ ಎಡ್, ಹೌದಾ? ಡಿ ಎಡ್ ಮಾಡಿದಂಥವ್ರು ಟಿ ಟಿ ಪೇಪರ್ ಫಸ್ಟ್ ಬರೀಬಹುದು, ಹೌದಾ? ಡಿ ಎಡ್ ವಿತ್ ಡಿಗ್ರಿ ಮಾಡಿದಂಥವ್ರು ಏನ್ ಮಾಡ್ಬೋದು, ಟಿ ಟಿ ಪೇಪರ್ ಫಸ್ಟ್ ಅನ್ನ ನೀವು ಬರೀಬಹುದು. ಡಿ ಎಡ್ ವಿತ್ ಡಿಗ್ರಿ ಆಗಿರ್ತದೆ ನೋಡ್ರಿ, ಅವರು ಡಿ ಎಡ್ ವಿತ್ ಡಿಗ್ರಿ ಮಾಡ್ಕೊಂಡ್ರಿ ನೀವು ಏನ್ ಮಾಡ್ಬೋದು, ಟಿ ಟಿ ಫಸ್ಟ್ ಪೇಪರ್ ಕೂಡ ಬರೀಬಹುದು ಅಂಡ್ ಸೆಕೆಂಡ್ ಪೇಪರ್ ಕೂಡ ಬರೀಬಹುದು, ಹೌದಾ? ಇನ್ನು ಕೆಲವ್ರು ಏನ್ ಮಾಡ್ಕೊಂಡಿರ್ತೀರಿ, ಡಿ ಎಡ್ ಮಾಡ್ಕೊಂಡಿರ್ತೀರಿ, ಕೆಲವ್ರು ಏನ್ ಮಾಡಿರ್ತೀರಿ, ಡಿ ಎಡ್ ಇರ್ತೈತಿ ಜೊತೆಗೆ ಬಿ ಎಡ್ ಕೂಡ ಮಾಡ್ಕೊಂಡಿರ್ತೀರಿ. ಸೊ ನೀವು ಈ ಪ್ರಕಾರ ಹೋದ್ರಿ ಅಂದ್ರೆ ಫಸ್ಟ್ ಪೇಪರ್ ಕೂಡ ಎಲಿಜಿಬಲ್ ಐತಿ, ಸೆಕೆಂಡ್ ಪೇಪರ್ ಎಲಿಜಿಬಲ್ ಐತಿ. ಆದ್ರ ಬಿ ಎಡ್ ಅಂತ ಬಂತು ಅಂತಂದ್ರೆ ಕೇವಲ ಪತ್ರಿಕೆ ಎರಡು ಮಾತ್ರ, ಅವರಿಗೆ ಪತ್ರಿಕೆ ಒಂದು ಬರಂಗಿಲ್ಲ. ಓಕೆ, ಇದು ಒಂದು ಕ್ಲಾರಿಟಿ ನಿಮ್ಮಲ್ಲಿ ಇರ್ಲಿ. ಸೊ ಹಾಗಾಗಿ ಜಿ ಪಿ ಟಿ ಅಂತ ಬಂದಾಗ P S T R ಬಂದಾಗ ಏನೆಲ್ಲ ವ್ಯತ್ಯಾಸ ಐತಿ? P S T R ಇನ್ನು ನೆಕ್ಸ್ಟ್ ಏನಪ್ಪಾ ಅಂದ್ರೆ ಡೆಫಿನೆಟ್ಲಿ ಕರೀತಾ ಇದ್ದಾರೆ ಸ್ನೇಹಿತರೆ. ಈ ವರ್ಷ ಮೂವತ್ತೊಂದಕ್ಕೆ ಏನಪ್ಪ ಅಂದ್ರೆ ಡಿಸೆಂಬರ್ ರಿಸಲ್ಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಆಯ್ತು ಅಂದ್ರೆ ಆಲ್ಮೋಸ್ಟ್ ಜನವರಿ ಒಳಗೆ ಏನಪ್ಪಾ ಅಂದ್ರೆ ಕಾಲ್ ಆಗುತ್ತೆ. ಸೊ ಹಂಗಾಗಿ ಯಾರೆಲ್ಲ ಪಿ ಎಸ್ ಟಿ ಆರ್ ಆಕಾಂಕ್ಷಿಗಳಿದ್ರೆ, ಅದರಲ್ಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಏನಪ್ಪಾ ಅಂದ್ರೆ ಒಂದು ಜಾಕ್ಪಾಟ್ ಅಂತ ಹೇಳ್ಬೋದು. ಅಲ್ಲಿ ಅಭ್ಯರ್ಥಿಗಳು ಚೆನ್ನಾಗಿ ಓದ್ಕೊಂಡ್ರಿ ಅಂದ್ರೆ ಈ ಸಲ P S T R fix. ಅದರಲ್ಲಿ ಯಾರು ಡಿ ಎಡ್ ಆಗಿರ್ತೀರಿ ಅವರು, ಓಕೆ, ಕೇವಲ ಡಿ ಎಡ್ ಆದವ್ರಿಗೆ ಜೊತೆಗೆ T E T paper first ಆಗಿತ್ತು ಅಂದ್ರೆ ನೀವು P S T R eligible ಇದ್ದೀರಿ. ಇನ್ನು G P S T R ಅಂತ ಬಂದ್ರೆ ಯಾರು ಆಗ್ತಾರೆ? ಪಿ ಎಸ್ ಟಿ ಆರ್ ಬಂದ್ರೆ ಟಿ ಟಿ ಪೇಪರ್ ಸೆಕೆಂಡ್ ಆಗಿರಬೇಕು. ಟಿ ಟಿ ಪೇಪರ್ ಸೆಕೆಂಡ್ ಆಗ್ಬೇಕಾದ್ರೆ ಇಲ್ಲಿ ಬಿ ಎಡ್ ಬಿ ಎಡ್ ಆಗಿರ್ಬೇಕು, ಅದ್ರ ಜೊತೆಗೆ ಟಿ ಟಿ ಪೇಪರ್ ಅಥವಾ ಬಿ ಎಡ್ ಜೊತೆಗೆ ಡಿಗ್ರಿ ಆಗಿರ್ಬೇಕು. ಡಿಗ್ರಿ ಡಿಗ್ರಿ ಆಗಿತ್ತು, ಟಿ ಟಿ ಪೇಪರ್ ಸೆಕೆಂಡ್ ಆಗೈತೆ ಅಂದ್ರೆ ನೀವು ಕೂಡ G P S T R ಬರೀಲಿಕ್ಕೆ ಅರ್ಹತೆ ಹೊಂದಿರ್ತೀರಿ. ಇನ್ನು ಎಚ್ ಎಸ್ ಟಿ ಆರ್ಗೆ ಯಾವುದೇ ರೀತಿ ಟಿ ಟಿ ಏನು ಹೇಳಿಲ್ಲ. ಓಕೆ, ಸೊ ಇಷ್ಟು ವಿಚಾರ ನಿಮ್ಗೆ ಕ್ಲಿಯಾರಿಟಿ ಕೊಡುತ್ತಂತ ಅನ್ಕೊಂತೀನಿ. ಹಾಗಾಗಿ ಯಾರೆಲ್ಲ ಡಿ ಎಡ್ ಮಾಡಿದಿರಿ, T E T paper first clear ಮಾಡ್ಕೊಳ್ಳಿ. ಯಾರ್ದು ಆಗಿಲ್ಲ ಅಂದ್ರೆ ಈಗಾಗಲೇ ಮಾಡ್ಕೊಂಡವರು ಪಿ ಎಸ್ ಟಿ ಆರ್ಗೆ ಏನಪ್ಪ ಅಂದ್ರೆ ಹೆಚ್ಚು ಫೋಕಸ್ ಮಾಡಿ. ಡೆಫಿನೆಟ್ಲಿ ಏನಪ್ಪ ಅಂದ್ರೆ ಈ ಸಲ ಪಿ ಎಸ್ ಟಿ ಆರ್ ಹಾಗೆ ಆಗುತ್ತೆ. ನೀವು ನಿಜವಾಗ್ಲೂ ಖಂಡಿತವಾಗಿ ಏನಪ್ಪ ಅಂದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಅಪಾಯಿಂಟ್ ಆಗೇ ಆಗ್ತೀರಿ. ನಿಮ್ದು ಒಂದು ಏನಪ್ಪ ಅಂದ್ರೆ ಸೀಟ್ ಫಿಕ್ಸ್ ಐತಿ ಅನ್ಕೊಳ್ರಿ, ಚೆನ್ನಾಗಿ ಅಧ್ಯಯನ ಮಾಡ್ರಿ. ಈ ಸಮಯ ಏನಪ್ಪ ಅಂದ್ರೆ ಚೆನ್ನಾಗಿ ಬಳಕೆ ಮಾಡ್ಕೊಡ್ರಿ. ಯಾಕಂದ್ರೆ ಕಾಲ್ ಫಾರ್ಮ್ ಆಯ್ತು ಅಂದ್ರೆ ಹೆಚ್ಚು ಕೊಡಂಗಿಲ್ಲ, ನಿಮ್ಗೆ ಗೊತ್ತೈತಿ. ಸೊ ಈಗ ಡಿ ಎಡ್ ಇದು ಟಿ ಇ ಟಿಗೆ ಎಷ್ಟು ಸಮಯ ಕೊಟ್ಟ ಇದನ್ನ ಗಮನಿಸ್ಕೊಳ್ರಿ, ಬಹಳ ಟೈಮ್ ಕೊಡಂಗಿಲ್ಲ ಅವರು. ಸೊ ಶಿಕ್ಷಣ ಸಚಿವರು ಏನು ಹೇಳ್ಯಾರ, ನೆಕ್ಸ್ಟ್ ಏನಪ್ಪ ಅಂದ್ರೆ ಅಕಾಡೆಮಿಕ್ ಇಯರ್ಗೆ ನಾವು ಶಿಕ್ಷಕ ಶಿಕ್ಷಕರ ಒಂದು ಬೇಡಿಕೆ ಬಹಳ ಐತೆ ಅಂತ ಹೇಳಿ. ಸೊ ಆ ನಿಟ್ಟಿನೊಳಗೆ ಜಾನ್ವರಿಗೆ ಏನಾರ ಕಾಲ್ ಫಾರ್ಮ್ ಆಯ್ತು ಅಂತಂದ್ರೆ ಹೆಚ್ಚು ಕಡಿಮೆ ಮಾರ್ಚ್ ಒಳಗೆ ಏನಪ್ಪ ಅಂದ್ರೆ ಎಕ್ಸಾಮ್ ನಡೆಸುವ ಸಾಧ್ಯತೆ, March first week second week. So ಅದಕ್ಕಾಗಿ ಈಗಲಿಂದನೇ ಏನಪ್ಪ ಅಂದ್ರೆ ಚೆನ್ನಾಗಿ ಸ್ಟಡಿ ಮಾಡಿ. ಇದು ಒಂದು ಚಿಕ್ಕ ಮಾಹಿತಿ ಏನಪ್ಪ ಅಂದ್ರೆ ನಿಮ್ಗೆ. ಸೊ ಯಾರಾದರೂ ಏನಪ್ಪ ಅಂತಂದ್ರೆ ಪಿ ಎಸ್ ಟಿ ಆರ್ ಆಗಿರಬಹುದು, ಟಿ ಇ ಟಿಗಾಗಿ ಜಾಯಿನ್ ಆಗೋಂಗಿದ್ರಿ ಅಂದ್ರೆ Ramesh Academy ಅನ್ನುವಂಥ ಆ್ಯಪ್ ಐತಿ. Ramesh Academy ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಒಳಗೂ ನಾನು ಕೊಟ್ಟಿರ್ತೀನಿ ಆ ಆ್ಯಪ್ನ ಲಿಂಕ್. ಇಲ್ಲಿ ಜಾಯ್ನ್ ಆಗ್ರಿ. ಪಿ ಎಸ್ ಟಿ ಆರ್ ತರಗತಿಗಳು ನಡೀತಾ ಇದಾವೆ, G P R H S T R ತರಗತಿಗಳು, ಇವನ್ ಟಿ ಇ ಟಿಗೆ ಸಂಬಂಧಪಟ್ಟಂಗೆ ತರಗತಿಗಳು, ಎಮ್ ಸಿ ಕ್ಯೂ ಬ್ಯಾಚ್ ಕೋರ್ಸ್ಗಳು ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ನಿಮಗೆ. So theory classes with test chapter wise ಎಲ್ಲವೂ ಲಭ್ಯವಾಗ್ತಾ ಓಲ್ಡ್ ಕ್ವಶನ್ ಕೊಡ್ತೀರಾ. Thank you ಸ್ನೇಹಿತರೆ. ಏನಾರು ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂದ್ರೆ nine eight four five four nine ಟೂಗೆ ಕಾಲ್ ಮಾಡಿ. Thank you, ಎಲ್ರಿಗೂ ಧನ್ಯವಾದ.